ಎಲ್ಲರಿಗೂ ನಮಸ್ಕಾರ. ದೊಡ್ಡಬಳ್ಳಾಪುರ ಬೆಮಲ್ ನಿರ್ದೇಶಕರ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಬಿ ಜೆ ಪಿ ಬೆಂಬಲಿತ ಅಭ್ಯರ್ಥಿ ಬಿ ಸಿ ಆನಂದ್ ಅವರು ಗೆದ್ದಿದ್ದಾರೆ. ಇವರ ವಿರುದ್ಧ ಸ್ಪರ್ಧೆ ಮಾಡದ ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ಬೆಂಬಲದ ಅಭ್ಯರ್ಥಿ ಹುಸ್ಕೂರ್ ಆನಂದ್ ಅವರು ಸೋತಿದ್ದಾರೆ. ಬಿ ಜೆ ಪಿ ಬೆಂಬಲಿತ ಅಭ್ಯರ್ಥಿ ಬಿ ಸಿ ಆನಂದ್ ಅವರಿಗೆ ನೂರ ಐವತ್ತಾರು ಮತಗಳು. ಅದೇ ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ಬೆಂಬಲಿತ ಅಭ್ಯರ್ಥಿ ಹುಸ್ಕೂರ್ ಆನಂದ್ ಅವರಿಗೆ ಕೇವಲ ನಲವತ್ತಾರು ಮತಗಳು ಪಡೆದಿದ್ದಾರೆ. ಸುಮಾರು ನೂರ ಹತ್ತು ಮತಗಳ ಅಂತರದಿಂದ ಬಿ ಸಿ ಆನಂದ್ ಅವರು ಗೆದ್ದಿದ್ದಾರೆ ಅಂಥೇಳಿ ಬೆಂಗಳೂರು ಡೈರಿನವರು ಒಂದು ಪ್ರಕಟಣೆ ತಿಳಿಸಿದ್ದಾರೆ. ಇನ್ನು ಈ ಬಿ ಸಿ ಆನಂದ್ ಅವರು ಪಡೆದಿರ್ತಕ್ಕಂಥ ಮತಗಳ ಪೈಕಿ ತೂಬಗೇರಿ, ಬೆಳವಂಗಲ, ಸಾಸ್ಲು, ಕಸ್ಬಾ ಈ ಕ್ಷೇತ್ರಗಳಿಂದ ಬಿ ಸಿ ಆನಂದ್ ಅವರು ಹೆಚ್ಚಿನ ಮತಗಳನ್ನು ಪಡೆದಿದ್ದಾರೆ. ಮುಖ್ಯವಾಗಿ ಇಲ್ಲಿ ಈ ಚುನಾವಣೆಯಲ್ಲಿ ನಡಿಬೇಕಾದ್ರೆ ಪ್ರಧಾನ ಕಾರಣ ಹುಸ್ಕೂರ್ ಆನಂದ ಅಂತ ಹೇಳ್ಬೋದು. ಯಾತಕ್ಕೆ ಅಂತಂದರೆ ಅವರ ಈಗ ಬಿ ಜೆ ಪಿನವರಿಗೆ ಬಿ ಜೆ ಪಿ ವಿರುದ್ಧ ಅಂದರೆ ಬಿ ಸಿ ಆನಂದ್ ವಿರುದ್ಧ ಸ್ಪರ್ಧೆ ಮಾಡಲು ಯಾರೂ ಇಲ್ಲ ಅಂತೇಳಿ ಬಿ ಜೆ ಪಿನವರು ಬಹಳ ಖುಷಿಯಲ್ಲಿದ್ದರು. ಆ ಖುಷಿಯಲ್ಲಿ ಈ ಹುಸ್ಕೂರ್ ಆನಂದ್ ಅವರು ಹೈಕೋರ್ಟ್ಗೆ ಹೋಗಿ ಹೈಕೋರ್ಟಿಂದ ಏನು ಅಡಚಣೆಗಳು ಉಂಟಾಗಿತ್ತೋ ಅವನ್ನೆಲ್ಲ ತೊಲಗಿಸಿ ಸ್ಪರ್ಧೆ ಮಾಡಲು ಕೊನೆ ಗಳಿಗೆಯಲ್ಲಿ ಅವಕಾಶವನ್ನು ತಂದರು. ತಂದ ನಂತರ ಹುಸ್ಕೂರ್ ಆನಂದ್ ಅವರು ಬಿ ಸಿ ಆನಂದ್ ವಿರುದ್ಧ ನಾಮಿನೇಷನ್ ಹಾಕಿ ಪ್ರಚಾರ ಮಾಡಿ ಮಾಡಿದರು. ಹುಸ್ಕೂರ್ ಆನಂದ್ ಅವ್ರಿಗೆ ಕಾಂಗ್ರೆಸ್ಸು ಮತ್ತು ಜೆ ಡಿ ಎಸ್ ಅಭ್ಯರ್ಥಿಗಳ ಬೆಂಬಲ ಪಡೆದಿದ್ದರು. ಈ ಹುಸ್ಕೂರು ಆನಂದ್ ಅವರು ಇಂದಾನೇ ಈ ಎಲೆಕ್ಷನ್ ನಡೆದಿದೆ ಅಂತೇಳಿ ಬಿ ಜೆ ಪಿನವ್ರಿಗೂ ಚೆನ್ನಾಗಿ ಗೊತ್ತು. ಯಾತಕ್ಕಂತಂದರೆ ನಾನು ಅವಿರೋಧವಾಗಿ ಆಯ್ಕೆ ಆಗಬೇಕು ಅಂತೇಳಿ ಬಿ ಸಿ ಆನಂದ್ ಅವರು ಭಾಳ ಖುಷಿಯಲ್ಲಿದ್ದರು. ಆ ಖುಷಿಯನ್ನು ಕೂಡ ಸ್ವಲ್ಪ ಮನದಟ್ಕೊಂಡು ಈ ಒಂಥರ ಚುನಾವಣೆ ನಡೆಯೋಕ್ಕೆ ಅವಕಾಶ ಕೊಟ್ಟವ್ರೆ ಈ ಚುನಾವಣೆಯಲ್ಲಿ. ಆದರೆ ಈ ಚುನಾವಣೆಯಲ್ಲಿ ತುಂಬ ಕಷ್ಟಪಟ್ಟು ಗೆದ್ದಿರೋದಂತೂ ನಿಜ. ಆದರೆ ಬಿ ಸಿ ಆನಂದ್ ಅವರು ಕಾಂಗ್ರೆಸ್ ಪಕ್ಷದಿಂದ ಬಿ ಜೆ ಪಿಗೆ ಬರ್ತಾ ಈ ಡೈರಿಗಳಲ್ಲಿರ್ತಕ್ಕಂಥ ಅಧ್ಯಕ್ಷ ಅಧ್ಯಕ್ಷರುಗಳನ್ನೆಲ್ಲ ಎಲ್ಲರನ್ನೂ ಕೂಡ ಮನೆ ಒಲಿಸಿ ಅವರ ಕಡೆಯೇ ಕರ್ಕೊಂಬಂದಿದ್ದಾರೆ. ಫಸ್ಟಿಂದ ಏನು ಎಲೆಕ್ಷನ್ ನಡೆದಿರೋ ಹಿಂದೆ ಹಿಂದೆ ತಂದಿರೋದಲ್ಲ, ಏನು ನಿನ್ನೆ ಮೊನ್ನೆ ಡೈರಿ ಎಲೆಕ್ಷನ್ ನಡೆದೈತೆ ಅಂಥೇಳಿ ಹಿಂದೆ ಬಂದಿರೋದಲ್ಲ, ಹಿಂದೆ ಕಷ್ಟಪಟ್ಟು ತಂದಿರೋದಂತೂ ನಿಜ. ಈ ಬಿ ಸಿ ಆನಂದ್ ಅವರಿಗೆ ನೂರ ಐವತ್ತಾರು ಮತಗಳು ಮತ್ತು ಹುಸ್ಕೂರು ಆನಂದ್ ಅವರಿಗೆ ನಲವತ್ತಾರು ಮತಗಳು ಪಡೆದು ನೂರ ನೂರ ಹತ್ತು ಮತಗಳ ಅಂತರದಿಂದ ಬಿ ಸಿ ಆನಂದ್ ಅವರು ಗೆದ್ದಿದ್ದಾರೆ. ಈ ಗೆಲುವಿನ ಹಿಂದೆ ಏನು ಅಷ್ಟು ಸುಲಭ ಇಲ್ಲ, ತುಂಬ ಕಷ್ಟಪಟ್ಟಿದ್ದಾರೆ. ಕೊನೆ ಕೊನೆ ಗಳಿಗೆಯಲ್ಲಿ ಹುಸ್ಕೂರು ಆನಂದ್ ಸ್ಪರ್ಧೆ ಮಾಡಿರೋ ಕಾರಣ ಇಷ್ಟು ನೇರ ಸ್ಪರ್ಧೆ ಇತ್ತು. ನೇರ ಸ್ಪರ್ಧೆ ಅಂತಂದರೆ ಎಲೆಕ್ಷನ್ ನಡೆಯುವಾಗೆಲ್ಲ ಕೂಡ ದಳದವರು, ಬಿ ಜೆ ಪಿನವರು, ಜೆ ಡಿ ಎಸ್ನವರು ಎಲ್ಲರೂ ಹೇಳಿದ್ದು ಬಿ ಸಿ ಆನಂದ್ ಅವರಿಗೆ, ಹುಸ್ಕೂರು ಆನಂದ್ ಅವರಿಗೆ ನೇರ ಸ್ಪರ್ಧೆ ಐತೆ ಅಂತೇಳಿ. ಫಲಿತಾಂಶವನ್ನು ಗಮನಿಸಿದರೆ ನೂರು ನೂರ ಹತ್ತು ಮತಗಳ ಅಂತರದಿಂದ ಅಂತಂದರೆ ಜೆ ಕಾಂಗ್ರೆಸ್ಸು ಮತ್ತು ಜೆ ಡಿ ಎಸ್ ಅಭ್ಯರ್ಥಿ ಯಾವುದೇ ಸ್ಪರ್ಧೆ ನೀಡಿರೋದಲ್ಲ ಅನ್ನೋದನ್ನು ಕಾಣಿಸ್ತಾ ಇದೆ. ಯಾತಕ್ಕಂತಂದರೆ ಅಂತರ ಅಂತಂದರೆ ಹತ್ತಿಪ್ಪತ್ತು ಓಟುಗಳ ಅಂತರದಿಂದ ಏನನ್ನ ಸೋತಿದರೆ ಒಳ್ಳೆ ಸ್ಪರ್ಧೆ ಕೊಟ್ಟವ್ರೆ ಅಂತ ಹೇಳ್ಬೋದು. ನೂರ ಹತ್ತು ಮತಗಳ ಅಂತರ ಅಂತಂದರೆ ಇದೇನು ಸ್ಪರ್ಧೆ ಇಲ್ಲ ಅಂಥೇಳಿ ಬಿ ಜೆ ಪಿನವರು ಹೇಳ್ತಾ ಇದ್ದಾರೆ. ಈ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.